ಕೋವಿಡ್ ನಂತರ I think ಸಿನಿಮಾಗೆ ಸಬ್ಸಿಡಿ ಆ ವಿಚಾರದಲ್ಲಿ ಕಮಿಟಿ ಆಲ್ರೆಡಿ ಫಾರ್ಮ್ ಆಗಿದೆ ಅಂತ ಕೇಳಿದೆ. ಕೋವಿಡ್ ನಂತರದ ವರ್ಷಗಳಲ್ಲಿ ಅದು ನಿಂತಿತ್ತು. ಆ್ಯಂಡ್ ಈವನ್ ರಾಜ್ಯ ಪ್ರಶಸ್ತಿ ಆ, ಅದು ಕೂಡ ಆ, ಆ, ಅದು ಕಂಟಿನ್ಯೂ ಆಗಿಲ್ಲ ಕೋವಿಡ್ ನಂತರ. ಕಲಾವಿದರಿಗೆ, ಸಿನಿಮಾ ಇಂಡಸ್ಟ್ರಿಗೆ ಸರ್ಕಾರಗಳ ಸಪೋರ್ಟ್ ತುಂಬ ಇಂಪಾರ್ಟೆಂಟು ಆ್ಯಂಡ್ ಪ್ರೋತ್ಸಾಹ ತುಂಬ ಇಂಪಾರ್ಟೆಂಟು. ಕೆ ಜಿ ಎಫ್ ಅಥವಾ ಕಾಂತಾರ ಥರದ ಸಿನಿಮಾಗಳು ಇವತ್ತು ನ್ಯಾಷನಲ್ ಲೆವೆಲಲ್ಲಿ ನಮ್ಮ ಕನ್ನಡ ಚಿತ್ರರಂಗನ ಗುರುತಿಸೋಂಗೆ ಮಾಡಿದ್ದಾವೆ. ಆ- ಅದಕ್ಕೆ ಒಂದು ಪ್ರೋತ್ಸಾಹವಾಗಿ ಸರ್ಕಾರದಿಂದ ಏನಾದರೂ ಒಂದು ಸಿಗೋದು ತುಂಬ ಇಂಪಾರ್ಟೆಂಟ್. ಹಂಗೆ ಹೊಸ ಕಲಾವಿದರು, ಹೊಸ ನಿರ್ಮಾಪಕರುಗಳ ದಂಡುಗಳೇ ಬರ್ತಾ ಇರುತ್ತೆ. ಸೊ ಅವ್ರಿಗೆಲ್ರಿಗೂ ಆ ಪ್ರೋತ್ಸಾಹ ಸಿಗೋದು ತುಂಬ ಇಂಪಾರ್ಟೆಂಟ್. ಸೊ ಈ ವೇದಿಕೆಯಲ್ಲಿ ಎಲ್ಲ ಚಿತ್ರರಂಗದ ಪರವಾಗಿ, ನಮ್ಮ ಹಿರಿಯರ ಪರವಾಗಿ ಅದನ್ನು ಮತ್ತೆ ಮುಂದುವರಿಸಿ, ಆ ಕಲ್ಚರ್ನ ಅದನ್ನು ಮತ್ತೆ ಶುರು ಮಾಡಿ ಅಂತ ಹೇಳಿ ನಾನು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ರಿಕ್ವೆಸ್ಟ್ ಮಾಡ್ಕೋತೀನಿ. Thank you, thank you very much.
ಇದು ಮಾನವೀಯ ಸಂದೇಶದ ಜನವಾಹಿನಿ.